ತಂತ್ರಿಯವರು ಶಿಲಾನ್ಯಾಸ ನೆರವೇರಿಸಿದರು. ನಂತರ ಮಾತನಾಡಿದ ಅನಂತ ಅಸ್ರಣ್ಣ, ನಗರದ ಅಭಿವೃದ್ಧಿಗೆ ಇಂತಹ ಕಟ್ಟಡಗಳು ಅತ್ಯಗತ್ಯ, ದೇವರ ಅನುಗ್ರಹದೊಂದಿಗೆ ಆರಂಭಿಸುವ ಎಲ್ಲಾ ಯೋಜನೆಗಳು ಯಶಸ್ವಿಯಾಗುತ್ತದೆ ಎಂದರು.
ವೇದಿಕೆಯಲ್ಲಿರತಕ್ಕಂತಹ ಮುರಳಿಯವರ ಮಾತೋಶ್ರೀಯವರೇ, ಹಾಗೆ ಅವರೆಲ್ಲ ಪಾಲುದಾರರೇ, ನೆರೆದಂತಹ ಎಲ್ಲ ಅವರ ಸನ್ಮಿತ್ರ ಬಂಧುಗಳೇ, ಇವತ್ತು ಒಂದು ದೊಡ್ಡ ಸಾಧನೆಗೆ ಕೈ ಹಾಕಿದ್ದಾರೆ. ದೇವರ ತೇನವಿನ ತೃಣಮಪಿನ ಚಲತಿ ಅಂತ, ದೇವರ ಅನುಗ್ರಹ ಇಲ್ಲದೆ ಒಂದು ಹುಲ್ಲುಗಡ್ಡಿಯೂ ಹೊಂದಲಿಕ್ಕಿಲ್ಲ. ನಮಗೆ ದೊಡ್ಡ ದೇವರು ಯಾರು ಅಂತ ಕೇಳಿದರೆ ನಮ್ಮ ಮನೆಯ ದೇವರು ತಾಯಿ ದೊಡ್ಡ ದೇವರು. ಅವ್ರ ತಾಯಿ ಹತ್ರವೇ ದೀಪ ಬೆಳಗಿಸಿದರು, ಅದು ದೊಡ್ಡ ವಿಷಯ. ಅಂತಹ ತಾಯಿಯ ಆಶೀರ್ವಾದ ಇದ್ದರೆ ಹೆತ್ತ ತಾಯಿ ತಂದಿರ ನೋಡದೆ ನಿತ್ಯ ಅನ್ನದಾನ ಮಾಡಿದರೆ ಏನು ಫಲ ಅಂತ ದಾಸರೆಲ್ಲ ಅವರ ಸ್ತುತಿಯನ್ನು ಮಾಡಿದ್ದಾರೆ ಭಗವಂತನನ್ನು. ಹಾಗೆ ತಾಯಿ ತಂದೆಯರನ್ನು ಯಾರು ನೋಡುವುದಿಲ್ವೋ ಅವರು ಏನು ಮಾಡಿದರೂ ಸಾಧನೆ ಅದು ನಿಷ್ಫಲ. ಅಂತಹ ಅವರನ್ನು ಮುಂದೆ ಇಟ್ಟುಕೊಂಡು ಈ ಮಾಡಿರತಕ್ಕಂತಹ ಒಂದು ಕಾರ್ಯ ಸಾಧನೆ ಇದು ಅತ್ಯಂತ ಉನ್ನತವಾಗಿ ಹೋಗಬೇಕು. ಒಳ್ಳೆಯ ಸಮಯ ಏನು ಅಂತಂದರೆ, ಹುಣ್ಣಿಮೆ ಚಂದ್ರ ಮೇಲತ್ತರಕ್ಕೆ ಅವನ ಪ್ರಕಾಶ ಏರ್ತಾ ಹೋಗ್ತದೆ, ದಿನ ದಿನಕ್ಕೆ ಹೋದಾಗ ಏರ್ತಾ ಹೋಗ್ತದೆ. ಈಗ ಸರಿಯಾಗಿ ಅಷ್ಟಮಿಯ ನಂತರ ಚಂದ್ರ, ಅಷ್ಟಮಿ ಚಂದ್ರವಿಭ್ರಾಟ ದಲಿಕಸ್ಥಲ ಶೋಭಿತ ಅಂತ ತಾಯಿಯನ್ನು ಕೊಂಡಾಡಿದ್ದಾರೆ. ಅಷ್ಟಮಿಯ ಚಂದ್ರ ಹೇಗೆ ಪ್ರಕಾಶಮಾನವಾಗಿ ಮುನ್ನುಗ್ಗುತ್ತಾನೋ ಅದರಂತೆ ನನ್ನ ಜೀವನವನ್ನು ಶ್ರೇಯಸ್ಪದಕ್ಕೆ ಕೊಂಡೋಗುವಂಥ ತಾಯಲ್ಲಿ ಹೇಳತಕ್ಕಂಥದ್ದು. ಅಂತಹ ಇವತ್ತು ಏಕಾದಶಿ ದಿವಸ ಇನ್ನಷ್ಟು ಚಂದ್ರ ಬೆಳಗುತ್ತಾ ಬಂದಿದ್ದಾನೆ. ಇನ್ನು ಹುಣ್ಣಿಮೆಯ ಹತ್ತಿರ. ಅದೇ ರೀತಿ ಈ ಸಂಸ್ಥೆ ಹುಣ್ಣಿಮೆ ಚಂದ್ರನಂತೆ ಈ ಸಂಸ್ಥೆ ಈಗ ಎರಡನೇ ಇದು ಕಟ್ಟಡ ನಿರ್ಮಾಣ ಅಂತ ಹೇಳಿದರು. ಈಗ ಹಾಗೆ ಎರಡಲ್ಲ, ಇನ್ನು ಸಹಸ್ರಾರು ಮಾಡತಕ್ಕಂತಹ ಶಕ್ತಿಯನ್ನು ಅವರಿಗೆ ದೇವರು ಅನುಗ್ರಹ ಮಾಡಲಿ. ಅದರಲ್ಲಿ ಯಾವುದೇ ವಿಘ್ನಗಳು ಇದ್ದರೂ ಅದನ್ನು ಪರಿಹಾರ ಮಾಡಿ ಶ್ರೇಯಪದದ ಕೊನೆಗೆ ಆ ಕಟೀಲಮ್ಮ ಅನುಗ್ರಹಿಸಿ ನಡೆಸಲಿ ಅಂತ ಕಟೀಲಮ್ಮನಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಮಾತನ್ನು ಜಗದಂಬ ಅರ್ಪಣಮಸ್ತು.
ಸ್ಥಳೀಯ ಕಾರ್ಪೊರೇಟರ್ ಲ್ಯಾನ್ಸಿಲೆಟ್ ಪಿಂಟೋ ಅವರು ಮಾತನಾಡಿದರು.
ಇಂಥ ಕಮರ್ಷಿಯಲ್ ಬಿಲ್ಡಿಂಗ್ಗಳಲ್ಲಿ ವ್ಯಾಪಾರ ಆಗ್ತದೆ, ಬಿಸ್ನೆಸ್ ಆಗ್ತದೆ. ಮತ್ತು ಒಂದು ಬಿಸ್ನೆಸ್ ಪ್ರಕಾರ ಸೆಕೆಂಡ್ ನಮ್ಮ ಬಿಸ್ನೆಸ್ನಲ್ಲಿ ಉದಾಹರಣೆಗೆ ಈಗ ಮಧುಕರಾಗಲಿ ಮುರಳೀಧರಾಗಲಿ ಅವರೆಲ್ಲ ಒಂದು ಕುಟುಂಬದಾಗೆ ಒಂದು ಈ ಬಿಸ್ನೆಸ್ ವ್ಯಾಪಾರ ಮಾಡ್ತಾ ಇದ್ದಾರೆ. ಇಲ್ಲಿ ಇವತ್ತು KSRTC bus stand, Lalbagh corporation office, ಇನ್ನಿತರ ಏರ್ಪೋರ್ಟ್ ಎಲ್ಲ. ನಾನು ನಿನ್ನೆ ಬ್ಯಾಂಗ್ಳೂರಿಗೆ ಹೋಗುವಾಗ ನಾನು ಎನಿಸಿದೆ, ಒಂದು ಬ್ಯಾಂಗ್ಳೂರಿಗೆ ಏರ್ಪೋರ್ಟಿಗೆ ಹೋಗಬೇಕಾದ್ರೆ ಮ್ಯಾಜೆಸ್ಟಿಕ್ಕಿಂದ ಒಂದು 2 ಗಂಟೆ ಬೇಕಾದರೆ 1.5 ಗಂಟೆ ಬೇಕೇ ಬೇಕು. ಆದರೆ ಮಂಗಳೂರಿನ ಈ ಸಿಟಿಯಲ್ಲಿ ಕಾಲಿನ ಲಾಲ್ಬಾಗಿಂದಾಗಲಿ, ಇಲ್ಲಿ ಕಾವೂರಿಂದಾಗಲಿ, ಇಲ್ಲದೆ ಹಂಪನಕಟ್ಟೆ ಆಗಲಿ ಒಂದು ಏರ್ಪೋರ್ಟ್ ಹೋಗಬೇಕಾದ್ರೆ ಆ KSRTC bus stand ಆಗಬೇಕಾದ್ರೆ ಒಂದು 20 ನಿಮಿಷ ಅರ್ಧ ಗಂಟೆಯಲ್ಲಿ ಮುಟ್ಟಿಸ್ಬೋದು. ಸೊ ಅಂಥ ಒಂದು ಈ ಮಂಗಳೂರಿನ ವೃದ್ಧಿಗೆ ಇವತ್ತು ಮಂಗಳೂರು ಬೆಳೀತಿದೆ. ಇವತ್ತು ನಾನು ಮುರಳೀಧರ್ ಮತ್ತು ಮಧುಕರ್ ಎಲ್ಲ ಕುಟುಂಬದವರಿಗೆ ನಾನು ಶುಭವನ್ನು ತಮ್ಮೆಲ್ಲರ ಪರವಾಗಿ ಶುಭ ಕೋರಿ, ಯಾವ ಅನಾಹುತ ಏನಾದರೂ ಅಪಘಾತ ಏನಾದರೂ ಎಲ್ಲ ಇರದೆ ಈ ಕಟ್ಟಡ ಬೇಗ, ಸುಸಜ್ಜಿತ ಕಟ್ಟಡ ಬೇಗ ಮೇಲೆ ಬರಲಿ. ನಮ್ಮ ಈ ವಾತಾವರಣಕ್ಕೆ, ಈ ವಿಜಯ್ಗೆ ಒಂದು ಸುಂದರವಾದ ಒಂದು ಬಿಸ್ನೆಸ್ Fourwalls ಆರಂಭ ಈ ಕಟ್ಟಡ ಆಗಲಿ ಅಂತ ಆಶಿಸಿ, ದೇವರ ಕೃಪೆ ದೇವರ ಆಶೀರ್ವಾದ ನನ್ನ ಮೇಲೆ ನಿಮ್ಮ ಮೇಲೆ ಇರಲಿ ಅಂತ ಹಾಕ್ಕೊಂಡು ನಾನು ಶುಭ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಸಂಸ್ಥೆಯ ಪಾಲುದಾರರಾದ ಮುರಳೀಧರ ಅವರ ತಾಯಿ ಶೀಲಾವತಿ, BS Satish Kumar, Madhukar B ಅವರ ತಂದೆ ಉಮೇಶ್ ಕುಮಾರ್, ಭೂಮಿಯ ಮಾಲಕ ಮನೀಶ್ ಶೆಟ್ಟಿ, CA Shantaram Shetty, hotel ಉದ್ಯಮಿ ಗಣೇಶ್ ಶೆಟ್ಟಿ, ಸ್ಟ್ರಕ್ಚರಲ್ ಇಂಜಿನಿಯರ್ ಅನಿಲ್ ಹೆಗಡೆ ಮೊದಲಾದವರು ಉಪಸ್ಥಿತರಿದ್ದರು. ಈ ಸಂದರ್ಭ ಪ್ರವರ್ತಕರು ಮಾತನಾಡುತ್ತಾ, ತಳ ಅಂತಸ್ತು ಮತ್ತು ನೆಲ ಮಹಡಿಗಳಲ್ಲಿ ವಿಶಾಲವಾದ ಪಾರ್ಕಿಂಗ್ ಸೌಲಭ್ಯ ಇರುತ್ತದೆ ಎಂದರು.
7 ಕಮರ್ಷಿಯಲ್ ಶಾಪ್ಸ್ ಇದೆ. ಸೆಕೆಂಡ್ ಫ್ಲೋರ್ ಅದರಂತೆ second floor, third floor, fourth ಫ್ಲೋರಲ್ಲಿ 7 shop ಇದೆ. 46,085 ಏನೋ ಸ್ಕ್ವೇರ್ ಫೀಟ್ ಇದು ಟೋಟಲ್ ಸ್ಕ್ವೇರ್ ಫೀಟ್ ಬರ್ತದೆ, ಏರಿಯಾ ಬರ್ತದೆ. ಹಾಗೆ ಸುಮಾರು 67 ವೆಹಿಕಲ್ಸ್ ನಿಲ್ಲುವಂಥ ಪಾರ್ಕಿಂಗ್ ಮಾಡುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಎಲ್ಲ ಮಾಡರ್ನ್ ಅಮ್ಯುನಿಟೀಸ್ ಅಂದರೆ ಎಲ್ಲ ಮಾಡರ್ನ್, ನಮ್ಮದು ಲಿಫ್ಟ್ ಇರ್ಬೋದು, ಜನ್ರೇಟರ್ ಇರ್ಬೋದು, ಮತ್ತು ಎಲ್ಲ ಈಗಿನ ಮಾಡರ್ನ್ ಇಕ್ವಿಪ್ಮೆಂಟ್ಸನ್ನು ಯೂಸ್ ಮಾಡಿಕೊಂಡು ನಾವು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೇವೆ. ನಮ್ಮದು ರೇಟ್ ಕೂಡ ಕಂಪೇರ್ ಮಾಡಿದರೆ ಬೇರೆಯವರಿಂದ ಸ್ವಲ್ಪ ಒಂದು ಕಾಂಪಿಟೇಟಿವ್ ರೇಟಲ್ಲೇ ನಾವು ಕೊಡಬೇಕು ಅಂತ ಯೋಜನೆ ಹಾಕಿಕೊಂಡಿದ್ದೇವೆ ಈಗ. ಹಾಗೆ ಎಲ್ಲ ಸಹಕರಿಸಬೇಕು. ನಾವು ಇದೊಂದು ನಮ್ಮದು ಆರಂಭದ ಒಂದು ಪ್ರಾಜೆಕ್ಟ್. ಇನ್ನು ಮುಂದಕ್ಕೆ ಕೂಡ ಜನರ ಸಹಕಾರ ಸಿಕ್ಕಿದರೆ ನಾವು ಇನ್ನಷ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ಇನ್ನು ಮುಂದಕ್ಕೆ ಮಾಡ್ತೀವಿ ಅಂತ ಈಗಾಗಲೇ ನಾವು ಹಲವಾರು ಸೈಟ್ಗಳನ್ನು ನೋಡಿದ್ದೀವಿ, ಅದನ್ನು ತೆಕ್ಕೊಳ್ತಾ ಇದ್ದೀವಿ ನಾವು. ಹಾಗೆ ನೆಕ್ಸ್ಟ್ ಒಳ್ಳೊಳ್ಳೆ ಕಾರ್ಯಕ್ರಮ ಬಿಲ್ಡಿಂಗ್ಗಳನ್ನು ಇಲ್ಲಿ Mangalore ಲ್ಲಿ ನಗರದಲ್ಲಿ ಜನ ಕೊಡಬೇಕು ಅಂತ ಮಾಡಬೇಕು ಅಂತ ನಾವು ಯೋಜನೆ ಹಾಕಿಕೊಂಡಿದ್ದೀವಿ. ಇದು ಸುಮಾರು ಒಂದು 2 ವರ್ಷ ಕಾಲ ಬೇಕಾಗ್ತದೆ. 2 ವರ್ಷದಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್. ನಾವು ಅದರ ಮೊದಲೇ ಮಾಡ್ತೀವಿ. ಎಲ್ಲ ನಾವು ಕೊಟ್ಟ ಸಮಯದಿಂದ ಮೊದಲೇ, ನಿಗದಿತ ಸಮಯದಿಂದ ಮೊದಲೇ ನಾವು ಬಿಟ್ಟು ಕೊಟ್ಟಿದ್ದೇವೆ. ಅದರಂತೆ ಇದು 2 ವರ್ಷ ಅಂತ ನಾವು ಹೇಳ್ತಾ ಇದ್ದೇವೆ ಈಗ, ಅದರ ಮೊದಲೇ ನಾವು ಬಿಟ್ಟು ಕೊಡ್ತೀವಿ.